ಇದೇನ್ ಸರ ಈ model ಏನ್ರಿ ಇದು?
Six plus one Ultra Deluxe ಅಂತ ಹೇಳ್ರಿ, Ultra Deluxe ಅಂತ ಹೇಳ್ರಿ.
ಹ್ಞೂ ರೀ
ಇದಕ್ಕ ಗೊಬ್ಬರ ಬಾಕ್ಸ್ ಕುಂದಿರ್ಸೇವ್ರಿ ನಾವು.
ಹ್ಞೂ ರೀ.
ಅಂತ ಬೆಳೆ ಬಿತ್ತಿಂದ ಮೇಲ್ ಗೊಬ್ಬರವಾಗಿ ಗೊಬ್ಬರ ಕೊಡ್ತೇವೆ ನಾವು ಪೀಕಿಗೆ.
ಹಾ ಹಾ ಅಂದ್ರೆ ಈಗ ಗೊಂಜಾಳದಂತ ಪೀಕ್ ಇದ್ದಾಗ ನಾವು ಎಡಿ ಹೊಡಿಬೇಕಾದ್ರೆ ಹೊಳ್ಳಿ ಎರಡನೇ ಸರಿ ನಾವು ಆಳಿಂದ ಇದನ್ ಕೊಡ್ಬೇಕಂತಂದ್ರ ಅದನ್ನ ಉಳಿತೈತಿ, ಆಳಿನ ಖರ್ಚು ಉಳಿತೈತಿ.
ಹ್ಮ್ ಗೊಬ್ಬರ ಕೊಡ್ತೇವೆ. ಯೂರಿಯಾ ಯೂರಿಯಾ ಪೊಟ್ಯಾಸಿ ಇಂಥವು ಗೊಬ್ಬರ ಕೊಡ್ತಿರ್ತೇವ್ರಿ ನಾವು. ಅವನ್ ಕೊಟ್ಟಾಗ ಅದು ಮಿಕ್ಸ್ ಮಾಡಿದ್ರ ಗಟ್ಟಿ ಆಗತ್ತೆ, ಒಮ್ಗೆ ಮಿಕ್ಸ್ ಮಾಡ್ರ. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂತ ನಾವು ಈ ಡಬ್ಬಿ ಒಳಗೆ ಹಾಕೊಂಡು ಇದನ್ನ ಬಿತ್ಕೊಂತ ಹೋಗಿ ಇದು ಬಿತ್ತುದು ಆಕತಿ ಒಂದ ಟೈಮ್ದೊಳಗ, ಹಿಂದಿಂದ ಎಡಿನೂ ಆಕತಿ.
ಹಾ ಹಾ ಅಲ್ಲ, ಇದ್ರಾಗ ಬಿತ್ತುದು ಇದು ಹಂಗಿಲ್ರಿ.
ಆ ಕಾನ್ಸೆಪ್ಟ್ ಏನ್
ಅಂದ್ರ ಬಿತ್ತುದು ಇದು ಇಲ್ರಿ, ಅಂದ್ರ ಎಡಿ ಹೊಡಿಬೋದ, ಎಡಿ ಹೊಡ್ಕೊಂಡ್ ಗೊಬ್ಬರ ಹಾಕ್ಬೋದು.
ಹ್ಮ್ ಅದ ಇದ ಅದ ಗೊಬ್ಬರನ ಬಿತ್ತನೆ ಮಾಡ್ಬೋದು ಅಂತಂದೆ ಸರ್, ಗೊಬ್ಬರನ ಬಿತ್ತನೆ ಮಾಡ್ಬೋದು.
ಹಾ, ಗೊಬ್ಬರನ ಹಾಕ್ಬೋದಂದ್ರಿ. ಅದಕ್ಕೆ ಅದ ಇದೇನ್ ಕಾಸ್ಟ್ ಐತ್ ಸರ?
ನಾನು ಇದು ಎರಡ್ ಲಕ್ಷ ಅರವತ್ತು ಸಾವಿರ ಇದೆ ಸರ್, ಅರವತ್ತು ಸಾವಿರ.
ಎರಡ್ ಲಕ್ಷ ಅರವತ್ ಸಾವಿರ. ಅಂದ್ರೆ ಎಷ್ಟ್ ಎಚ್ ಪಿಗೆ ಬಳಕೆ ಮಾಡ್ಬೋದ್ರಿ ಇದನ್ನ?
ಇದನ್ನ ಹದಿನೆಂಟು ಎಚ್ ಪಿ ಮೇಲ್ಪಟ್ಟ ಎಲ್ಲಾ ಟ್ರ್ಯಾಕ್ಟರ್ಗಳಿಗೂ ಇದನ್ನ ಉಪಯೋಗ ಮಾಡ್ಬೋದು, ಜೋಡಣೆ ಮಾಡ್ಬೋದು ಸರ್.
ಹದಿನೆಂಟು ಎಚ್ ಹದಿನೆಂಟು ಎಚ್ ಪಿ ಮೇಲೆ ಇರ್ಬೇಕ್ರಿ.
ಮೇಲೆ ಇರ್ಬೇಕು. ಇಲ್ಲಿ ನಾವು ಇವು ಕುಂಟಿಗೆ ಟ್ರ್ಯಾಕ್ಟರ್ಗೆ ಡಿಸ್ಟ್ರಿಬ್ಯೂಟರ್ ಕುಂದಿರ್ಸಿರ್ತೇವೆ.
ಹ್ಞೂ ರೀ.
ಆಮ್ಯಾಗ ಆ ಕುಂಟಿಕಿನ ಈ ಕುಂಟಿ ವಿಶೇಷತೆ ಯಾಕಂದ್ರ ಪ್ರತಿ ಕುಂಟಿ ಇಸುಗಳಿಗೂ ಸಹ ನಾವು ಜಾಕಗಳನ್ನ ಅಳವಡಿಸಿದ್ದೇವೆ.
ಹಾ ಹಾ ಹಾ
ಹಿಂಗಾಗಿ ಪ್ರತಿ ಹಿಂಗ್ ಕ್ರಾಸ್ ಮ್ಯಾಗ ಮೂಲಿ ಹೊಲ ಇರ್ತತಿ, ಇದ್ದ ಹೊತ್ನ್ಯಾಗ ಈ ಸಾಲು ಹೋಗಿ ಮುಟ್ಟಿರ್ತತಿ, ಅಲ್ಲಿ ಇನ್ನೂ ಸಾಲು ಉಳಿದಿರ್ತಾವ.
ಹ್ಞೂ ರೀ.
ಅಲ್ಲಿ ಮ್ಯಾರ್ಯಾಗ ಬದುನ್ಯಾಗ ಕಸ ಅದು ಹೆಚ್ಚಾಕಿರ್ತತಿ.
ಹಾ ಹಾ
ಹಿಂಗಾಗಿ ಆಗ ಏನ್ ಮಾಡ್ತತಿ, ಆ ಸಾಲ ಹೆಂಗ್ ಮುಟ್ತತಿ ಹಂಗ ಡ್ರೈವರ್ ಒಂದೊಂದ ಕುಂಟಿ ಎಬ್ಸುವಂತ ಹೋಗ್ಬಿಡ್ತಾನ.
ಹಾ
ಹಿಂಗಾಗಿ ಹೊಲ ಎಲ್ಲಿ ಆ ಇದನ್ನ ಬದುಕ್ ಮಾಡ್ಬೇಕು ಅನ್ನೋದು ಉಳಿದಿಲ್ಲ.
ಹಾ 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 ಎಲ್ಲ ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರ ಎಲ್ಲಾ ಎಡಿಗೆ ಮತ್ತು ಗೊಬ್ಬರಕ್ಕಂತಂದ್ರ ಹೇಳಿ ಮಾಡಿಸಿದ್ದು ಒಂದು ಇದಾಗೈತ್ರಿ ಇದು.
ನಾ ಒಂದ್ ಸ್ವಲ್ಪ ಹ್ಞೂ ಇದು ಎಡಿಗೆ ಅಗದಿ ಸೂಕ್ತ, ಈಗಿನ ದಿನಮಾನಕ್ಕೆ ಸೂಕ್ತವಾದ ಎಡೆ ಕುಂಟೆ ಅಂತ ಹೇಳ್ಬೋದು.
ಹಾ ಹಾ ಅಂದ್ರೆ ಇದ್ರೊಳಗ ಅಂತಂದ್ರ ಈಗ ಗೊಬ್ಬರ ಹಾಕುದು ಅದನ್ನೆಲ್ಲ ಉಳ್ಕೊಂಡ್ಬಿಡ್ತದೆ. ಆಳಿನ ಖರ್ಚು ಒಟ್ನಾಗ ಹೇಳ್ಬೇಕಂದ್ರ ಆಳಿಂದ ಎಡಿದ ಖರ್ಚೆಲ್ಲ ಒಂದೇ ಟ್ರ್ಯಾಕ್ಟರ್ ಇದ್ದನ ಆಗ್ಬಿಡ್ತೈತೆ.
ಹಾ ಆಮ್ಯಾಗ
ಡ್ರೈವರ್ ಒಬ್ರು ಇದ್ರ ಸಾಕ್ರಿ ಅದಕ್ಕೆ.
ಹಾ ಮೇಜರ್ ಈಗ ಒಂದ್ ಏಳು ಆಳ್ ಕಳ್ಸಿದ್ರ ನಾವು ಎತ್ತುಗಳು ಕೊಟ್ಟ ಒಂದ್ ಆರರಿಂದ ಏಳು ಎಕರೆ ಹೊಲ ಹೊಡ್ಕೊಂಡ್ ಬರ್ತಾರ.
ಹಾ ಹಾ
ಇದ್ರಲ್ಲಿದ್ದ ಒಬ್ಬ ಡ್ರೈವರ್ ಒಂದ್ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಎಕರೆ ಹೊಲ ಉಳುಮೆ ಮಾಡ್ಕೊಂಡ್ ಬರ್ಬೋದು.
ಹಾ ಹಾ ಹಾ.